Audio Jungle. Audio Jungle.
ಪಾಠ ಮಾಡೋ ಶಿಕ್ಷಕರೇ ನೈತಿಕ ಪಾಠ ಕಲಿಯದಿದ್ರೆ ಸಮಾಜವೇ ತಕ್ಕ ಪಾಠ ಕಲಿಸಲಿದೆ, ಹುಷಾರ್. ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಎಚ್ಚರಿಕೆ. ಗುಣಮಟ್ಟದ ಶಿಕ್ಷಣ ನೀಡಬೇಕಾಗಿರುವ ಪಾಠ ಹೇಳೋ ಶಿಕ್ಷಕರು ಮೊದಲು ನೈತಿಕ ಪಾಠವನ್ನ ಕಲಿಯಬೇಕಿದೆ. ಇಲ್ಲವಾದಲ್ಲಿ ಅಂತಹ ಮೂರ್ಖ ಶಿಕ್ಷಕರಿಗೆ ಸಮಾಜವೇ ತಕ್ಕ ಪಾಠವನ್ನ ಕಲಿಸಲಿದೆ. ಶಿಕ್ಷಕರೇ ತುಂಬಾ ಜವಾಬ್ದಾರಿಯಿಂದ ವರ್ತಿಸಿ ಹಾಗೂ ತುಂಬಾ ಹುಷಾರಾಗಿರಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಇಲ್ಲಿ ಎಲ್ಲರೂ ಸಮಾನರು ಎಂದು ಕೂಡ್ಲಿಗಿ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಶಿಕ್ಷಕರಿಗೆ ತಿಳಿ ಹೇಳಿದ್ದಾರೆ. ಅವರು ನವೆಂಬರ್ ಇಪ್ಪತ್ತಾರರಂದು ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮನ್ವಯ ಸಮಿತಿ ಆಯೋಜಿಸಿದ್ದ ಸಮನ್ವಯ ಸಮಿತಿ ಕಾರ್ಯಾಗಾರದಲ್ಲಿ ಹಾಜರಿದ್ದ ಸರ್ಕಾರಿ ಶಾಲೆಗಳ ಮುಖ್ಯ ಶಿಕ್ಷಕರನ್ನ ಉದ್ದೇಶಿಸಿ ತಿಳುವಳಿಕೆಯ ಬಗ್ಗೆ ಮಾತನಾಡಿದರು. ಸಾರ್ವಜನಿಕ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ತುಂಬಾ ಜವಾಬ್ದಾರಿಯಿಂದ ಇರಬೇಕಾಗಿದೆ. ನಾವು ನೀವು ಎಲ್ಲರೂ ಸಾರ್ವಜನಿಕ ಸೇವೆಗೆ ಪ್ರತಿಯಾಗಿ ಸರ್ಕಾರದಿಂದ ಸಂಬಳದ ರೂಪದಲ್ಲಿ ಜನರ ಹಣವನ್ನ ಪಡಿತಾ ಇದ್ದೇವೆ. ಅದಕ್ಕಾಗಿಯಾದರೂ ನಾವು ನಿಷ್ಠೆ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸಬೇಕಾಗಿದೆ. ಇದನ್ನೆಲ್ಲ ಮರೆತು ಕೆಲ ಶಿಕ್ಷಕರು ಕರ್ತವ್ಯದ ಸಮಯದಲ್ಲಿ ತಮ್ಮ ಕರ್ತವ್ಯವನ್ನ ಬಿಟ್ಟು ಬೇರೆಲ್ಲ ದುರ್ವ್ಯಸನಗಳಲ್ಲಿ ಮುಳುಗಿರುವುದಾಗಿ ದೂರುಗಳು ಕೇಳಿ ಬರ್ತಾ ಇವೆ. ಪವಿತ್ರವಾದ ಶೈಕ್ಷಣಿಕ ದೇವಾಲಯದಲ್ಲಿ ಕರ್ತವ್ಯದಲ್ಲಿ ನಿರತರಾದಾಗಲೂ ಕೂಡ ಮದ್ಯ ಸೇವನೆ, ಧೂಮಪಾನ, ಗುಟ್ಖಾ ಸೇವನೆ ಮಾಡ್ತಾ ಇರುವುದನ್ನ ನಾನೆಂದೂ ಸಹಿಸೋದಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಅಕ್ಷಮ್ಯ ಅಪರಾಧ ಎಂದರೆಂದು ಕೂಡ ಕೆಲ ಶಿಕ್ಷಕರು ಹೀಗೆ ಉದ್ದಟತನ ತೋರುವುದು ಅವರ ನಾಚಿಕೆಗೇಡಿತನಕ್ಕೆ ಸಾಕ್ಷಿಯಾಗಿದೆ. ಪಾಠ ಹೇಳೋರೆ ಹೀಗೆ ಕಡು ಮೂರ್ಖತನದ ಪರಮಾವಧಿಯಿಂದ ವರ್ತಿಸಿದ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಶಿಕ್ಷಕರೆಂದು ಗೌರವಿಸುವ ಇದೇ ಸಮಾಜ ತಕ್ಕ ಪಾಠವನ್ನ ಕಲಿಸಲಿದೆ, ಹುಷಾರಂತೂ ಶಾಸಕರು ಎಚ್ಚರಿಕೆ ನೀಡಿದರು. ಶಿಕ್ಷಕರ ಸಂಘದವರು ಹಾಗೂ ನೌಕರರ ಸಂಘದವರು ಇಂತಹ ವ್ಯಸನಿ ನೌಕರರಿಗೆ ಸೂಕ್ತ ಚಿಕಿತ್ಸೆ ನೀಡಿ ಜಾಗ್ರತೆ ಮೂಡಿಸಬೇಕಿದೆ ಎಂದರು. ಪತ್ರಕರ್ತರು, ಮಾಧ್ಯಮದವರು ಹಾಗೂ ಸಾಮಾಜಿಕ ಹೋರಾಟಗಾರರು ಸದಾ ತಮ್ಮ ಮೂರನೇ ಕಣ್ಣು ತೆರೆದು ಕಾಯುತ್ತಿರ್ತಾರೆ. ಸಾಕ್ಷ್ಯಾಧಾರಗಳ ಸಮೇತ ಸಿಕ್ಕಿ ಹಾಕಿಕೊಂಡ್ರೆ ಗಂಭೀರ ಆರೋಪಗಳು ಸಾಬೀತಾದಲ್ಲಿ ಅಂತಹ ಅಶಿಸ್ತಿನ ಅವಿವೇಕ ಶಿಕ್ಷಕರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕಾನೂನು ರೀತಿ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಾಗುವುದು ಅಂತ ಶಿಕ್ಷಕರಿಗೆ ಎಚ್ಚರಿಕೆ ನೀಡಿದರು. ವೇದಿಕೆಯಲ್ಲಿ ಎಸ್ಡಿಎಂಸಿ ರಾಜ್ಯಾಧ್ಯಕ್ಷರಾದ ಉಮೇಶ್ ಜಿ ಗಂಗವಾಡಿ, ರಾಜ್ಯ ಉಪಾಧ್ಯಕ್ಷರಾದ ಗುನ್ನಳ್ಳಿ ರಾಘವೇಂದ್ರ, ಶಿಕ್ಷಣಾಧಿಕಾರಿ ಪದ್ಮನಾಭ ಕರ್ಣಂ, ಕಾರ್ಯದರ್ಶಿ ಜಿಎಸ್ ಪಾರ್ವತಿ, ರಾಜ್ಯ ಖಜಾಂಚಿ ಜ್ಯೋತಿ ರಾಮಶೆಟ್ಟಿ, ನೌಕರರ ಸಂಘದ ಅಧ್ಯಕ್ಷ ಎಸ್ ವೆಂಕಟೇಶ ವೇದಿಕೆಯಲ್ಲಿದ್ದರು. ಶಿಕ್ಷಕರ ಸಂಘದ ಅಧ್ಯಕ್ಷ ಕೊಟ್ರಗೌಡ, ಎಸ್ಡಿಎಂಸಿ ವಿವಿಧ ಜಿಲ್ಲೆಗಳ ಮುಖಂಡರು, ವಿವಿಧ ತಾಲೂಕುಗಳ ಮುಖಂಡರು, ತಾಲೂಕಿನ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಸಮನ್ವಯ ಸಮಿತಿ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದು ಮಾಡಿದೆ. ಅದೇ ರೀತಿ ಇನ್ನು ಹೆಚ್ಚಿನ ರೀತಿಯಾಗಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಇವು ಕೆ ಪಿ ಎಸ್ ಶಾಲೆಗಳು ಬರ ಇದರಲ್ಲಿದ್ದಾವೆ. ಈಗ ಕೆ ಸಿ ಎಸ್ ಆರ್ ಅಡಿಯಿಂದ ಎರಡು ಸಾವಿರ ಕೆ ಪಿ ಎಸ್ ಶಾಲೆಗಳು ಬರ್ತಾ ಇದ್ದಾವೆ. ಅಂದ್ರೆ ನಮ್ಮ ಕ- ಕಲ್ಯಾಣ ಕರ್ನಾಟಕಕ್ಕೆ ಸುಮಾರು ಇನ್ನೂರು ಕೆ ಪಿ ಎಸ್ ಶಾಲೆಗಳು ಬರ್ತವೆ. ನಮ್ಮ ಪ್ರತಿ ಕ್ಷೇತ್ರಕ್ಕೂ ನಾಲ್ಕು ಐದು ಕೆ ಪಿ ಎಸ್ ಶಾಲೆಗಳು ಬರ್ತವೆ ಅಂತ ನಮ್ಗೆ ಈಗಾಗಲೇ ಮಾಹಿತಿ ಇದೆ. ನಾವು ಅದಕ್ಕೆಲ್ಲ ಈಗಾಗಲೇ ಮುಂದೆ ಇಟ್ಟಿದ್ದೀವಿ. ಈಗ ಅವೆಲ್ಲ ಬರ್ತವೆ, ಶಾಲೆಗಳು ಬರ್ತವೆ, ಬಿಲ್ಡಿಂಗ್ಗಳು ಬರ್ತವೆ. ಈಗ ಎಲ್ಲರೂ ಬೆಳಗ್ಗೆ ಅಂದ್ರೆ ಬರೋದಷ್ಟೇ, ಕಾಂಪೌಂಡ್ ಇಲ್ಲ, ಶಾಲೆ ಸೋರ್ತವೆ, ಶಾಲೆ ಸೋರ್ತವೆ, ಇಲ್ಲ ಫಿಲ್ಟರ್ ನೀರಿಲ್ಲ, ಶೌಚಾಲಯ ಇಲ್ಲ ಅಂತೇಳಿ. ಆದ್ರೆ ಮಕ್ಕಳಿಗೆ ಶಿಕ್ಷಣ ಯಾವ ರೀತಿ ಇದೆ? ಮೊಟ್ಟೆ ಹೇಳ್ತೀರಾ, ಮೊಟ್ಟೆ ಹೇಳ್ತೀರಾ, ಅಕ್ಕಿ ಬಂದಿಲ್ಲ, ಇದು ಬಂದಿಲ್ಲ ಅಂತ ಹೇಳ್ತೀರಾ. ಆ ಮಕ್ಕಳು ಏನ್ ಕಲಿತಾ ಇದೆ, ಯಾವ ರೀತಿ ಏನು ಶಿಕ್ಷಣ ನಾವು ಕೊಡ್ತಾ ಇದೀವಿ, ಆ ಶಿಕ್ಷಕರ ಗುಣಮಟ್ಟ ಹೇಗಿದೆ, ಅವ್ರು ಯಾವ ರೀತಿ ಶಿಕ್ಷಣ ನಮ್ಮ ತಲೆ ನಮ್ಮ ಶ- ಶಾಲೆ ಮಕ್ಕಳಿಗೆ ನೀಡ್ತಾ ಇದ್ದಾರೆ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಈಗ ನಾನು ಅನ್ಕೊಂಡಿದ್ದೀನಿ ಇಂಥ ಒಂದು ಇಂಥ ಒಂದು ಕಾರ್ಯಕಾರಗಳು ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಆಗ್ಬೇಕು. ವ್ಯವಸ್ಥೆ ತುಂಬಾ ಇದಕ್ಕೆ ನಮ್ಮ ಸರ್ ಖಂಡಿತ ನೀವು ಮೂರು ತಿಂಗಳಿಗೊಂದು ಮಾಡಿದ್ರೆ ಅದಕ್ಕೆ ನಾನೇ ನಿಮ್ ಮುಂದೆ ನಿಂತು ಇದಕ್ಕೆ ಕಂಪ್ಲೀಟ್ ಸ್ಪಾನ್ಸರ್ ಮಾಡಿ ಮಾಡಿಸ್ತೀನಿ. ಹೋಬಳಿ ಮಟ್ಟದಲ್ಲಿ ಮಾಡೋಣ, ಹೋಬಳಿ ಮಟ್ಟದಲ್ಲಿ ಮಾಡೋಣ. ಯಾಕೆಂತಂದ್ರೆ ನಮ್ಗೆ ಸಿ ಎಂ ಇ ಅಂತ ಹೇಳ್ತೀವಿ, ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಶನ್ ಅಂತ ಹೇಳ್ತೀವಿ. ತಿಂಗಳ ತಿಂಗಳ ನನಗೆ ಎಷ್ಟೇ ಒತ್ತಡ ಇದ್ರು ನಾನು ಮೂರು ದಿವಸ ಈಗ ಮೊನ್ನೆ ಕುಂದಾಪುರಲ್ಲಿ ಆ, ಕೋಟದಲ್ಲಿ ಒಂದು ನಮ್ದು ಆಲ್ ಇಂಡಿಯಾ ಆಪ್ಥಲ್ಮ ಕರ್ನಾಟಕ ಆಪ್ಥಲ್ಮಿಕ್ ಸೊಸೈಟಿಯಿಂದ ಮೂರು ದಿವಸಗಳ ಕಾರ್ಯಾಗಾರ ಇತ್ತು. ಇದೇ ರೀತಿ ಅಪ್ಡೇಟ್ ನಾವು ಅಪ್ಗ್ರೇಡ್ ಆಗಲಿಲ್ಲ, ನಮ್ಮ ಬುದ್ಧಿಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಲ್ಲ ಅಂತಂದ್ರೆ ನಾವು ನಾ ಬಾವಿ ಕಪ್ಪೆನೆ ಹಾಕ್ತೀವಿ. ನಾನು ಮಾಡಿದ್ದೇ ಸರಿ, ನಮ್ಮೂರಲ್ಲೇ ನಾನೇ ರಾಜ, ನಾನು ಹೇಳಿದ್ದೇ ಕೇಳ್ತಾರೆ. ನಿಜವಾಗ್ಲೂ ಇದು ಪ್ರಜಾಪ್ರಭುತ್ವ ಈಗಾಗಲೇ ಬಹಳ ಬದಲಾಗಿದೆ. ರಾಜಕೀಯದಲ್ಲಿ ಆಗಿರ್ಬೋದು, ಎಲ್ಲ ನಮ್ಮ ಮನೇಲಿ ಆಗಿರ್ಬೋದು, ಎಲ್ಲರಿಗೂ. ನಾನು ಹೇಳಿದ್ರೆ ಗೆರೆ ದಾಟಲ್ಲ, ನಾನು ಹೇಳಿದ್ರೆ ಯಾರು ನಂದೇ ಮಾತು ನಂದೇ ನಡೀತೆ, ನಾನು ಹೇಳಿದ್ರೆ ಆಯ್ತಂತೀರಿ. ಇವೆಲ್ಲ ನಾವು ನಮ್ಮ ಮನೇಲಿ ಇಟ್ಕೋಬೇಕು ಬಿಟ್ರೆ ಊರುಗಳಿಗೆ ಯಾರು ಕೇಳಂತ ಪರಿಸ್ಥಿತಿ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ಸಮಾನರು, ಪ್ರತಿಯೊಬ್ಬರು ಅವ್ರದೇ ಆದಂತ ಐಡಿಯಾಲಜಿಗಳಿರ್ತವೆ, ಅವ್ರದೇ ಆದಂತ ಒಂದು ಆದರ್ಶಗಳಿರ್ತವೆ, ಅವ್ರದೇ ಆದಂತ ಒಂದು ಆ, ಏನಾದ್ರೂ ಸಮಾಜಕ್ಕೆ ಕೊಡುವಂತ ಗುಣಗಳು ಬೆಳೆಸ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಯಾರನ್ನೂ ನೆಗ್ಲೆಕ್ಟ್ ಮಾಡಬಾರ್ದು. ಎಲ್ಲ ಸಮಾಜದವ್ರನ್ನು, ಎಲ್ಲ ವರ್ಗದವ್ರನ್ನು, ಎಲ್ಲರನ್ನೂ ನಾವು ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಅವ್ರ ಮಾತನ್ನ ನಾವು ಬೆಲೆ ಕೊಡ್ಬೇಕು, ಎಲ್ಲರ ಸಲಹೆ ಪಡಿಬೇಕು. ಖಂಡಿತ ಇಂಥ ಉತ್ತ ಇನ್ನು ಮುಂದೆ ತುಂಬಾ ವೇದಿಕೆಗಳು ಈ ತರ ಹಾಕ್ಬೇಕು ಕಾರ್ಯಗಳ ಬಗ್ಗೆ. ನಾನು ಹೇಳ್ತಾ ಇದ್ದೆ, ನಮ್ದು ಪ್ರತಿ ತಿಂಗಳು ಇರ್ತದೆ, ಎಲ್ಲ ಬೆಂಗಳೂರು ಎಲ್ಲ ಕಡೆನೂ ದ- ಪ್ರಪಂಚದಾದ್ಯಂತ ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಶನ್ ಇದೇ ರೀತಿ ಈ ತರ ಉ- ಉತ್ತಮ ಕಾರ್ಯಾಗಾರಗಳಾಗಬೇಕು. ಶಿಕ್ಷಕರಿಗೆ ಮತ್ತೆ ನಮ್ಮ ಎಸ್ ಡಿ ಎಂ ಅವರಿಗೆ, ಮೇಲುಸ್ತುವಾರಿ ಅವರಿಗೆ ಒಂದು ಇವೆಲ್ಲದನ್ನು ತಿರುಗಿ ಆ ಮಕ್ಕಳಿಗೆ ಕೊನೆ ಅಲ್ಟಿಮೇಟ್ಲಿ ಸರ್ಕಾರ ಎಲ್ಲ ಸವಲತ್ತುಗಳು ಕೊಡ್ತದೆ.
ಮೊಟ್ಟೆ ಕೊಡ್ತಾರೆ, ಊಟ ಕೊಡ್ತಾರೆ, ಶಾಲೆಗೆ ರಿಪೇರಿ ಕೊಡ್ತಾರೆ. ಅದೆಲ್ಲ ನನ್ನ ಖಂಡಿತ ನಿಮ್ಗೆ ಏನು ಶಾಲೆ ರಿಪೇರಿ ಬೇಕಾ, ಕಾಂಪೌಂಡ್ ಬೇಕಾ, ಹೊಸ ಕಟ್ಟಡಗಳು ಬೇಕಾ, ಅವೆಲ್ಲ ನಿಜವಾಗ್ಲೂ ಸರ್ಕಾರದ ಆದ್ಯ ಕರ್ತವ್ಯ, ಅದು ನನ್ನ ಕರ್ತವ್ಯ ಕೂಡ. ನನಗೆ ಒಂದು ಕಳಕಳಿ ಮನವಿ ಏನಪ್ಪಾ ಅಂತಂದ್ರೆ, ಯಾರೊಬ್ರು ಮಕ್ಕಳಿಗೆ ಶಿಕ್ಷಣ ಸರಿಯಾಗಿ ಸಿಗ್ತಾ ಇಲ್ಲ, ಟೀಚರು ನಾನು ಹೇಳ್ಬಾರ್ದು ಕುಡ್ಕೊಂಡು ಬಂದಿರ್ತಾರೆ, ಅಲ್ಲೇ ಮಕ್ಕಳ ಮುಂದೆ ಸಿಗರೇಟ್ ಸೇರ್ತಾರೆ, ಅಸಭ್ಯವಾಗಿ ವರ್ತಿಸ್ತಾರೆ. ಫಸ್ಟು ಶಿಸ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಶಿಸ್ತು, ಡಿಸಿಪ್ಲಿನ್. ಆಯ್ತಾ? ಶಿಸ್ತು ಇಲ್ಲ ಅಂತಂದ್ರೆ ಆಯ್ತಾ, ನಾವು ಏನು ಮಕ್ಕಳಿಗೆ ನಾವು ಕೊಡ್ತೀವಿ? ನಿಜವಾಗ್ಲೂ ಕೆಲವು ಸರಿ ನಮ್ಗೆ, ನಾನು ಒಂದ್ ಸ್ವಲ್ಪ ಲೇಟಾಗಿ ಹೋದ್ರು ನಮ್ಮ ಟೀಚರ್ ನನ್ನ ಕ್ವಶನ್ ಮಾಡಲಿಲ್ಲ. ಯಾಕಂದ್ರೆ ನಮ್ಮಪ್ಪ, ನಾನು ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ ನಮ್ಮ ತಂದೆ ಶಾಸಕರಾಗಿದ್ರು. ಸೊ ನಾನು ಸ್ವಲ್ಪ ಆ, ಮನೆ ಎದುರುಗಡೆನೆ, ಈಗ ಅಲ್ಲಿ ಸ್ಕೂಲು, ಇದು ನಾನು, ನಂದೇ ರೂಲ್ಸ್. ನಾನು ಓದಿದ್ದೆ ಟ- ಹೋಗಿದ್ದೆ ಟೈಮು ಜಾಸ್ತಿ ಏನಾದ್ರು ಹೇಳಿದ್ರೆ ನಮ್ಮ ಅಪ್ಪನ್ಗೆ ಹೋಗಿ ಹೇಳೋದು, ಹೋಗಿ ಇದು ಮಾಡೋದು. ಒಬ್ರು ಶಿಕ್ಷಕರು ವೀರಭದ್ರಪ್ಪ ಟೀಚರ್ ಮಾತ್ರ ನನಗೆ ನಿಜವಾಗ್ಲೂ ಇವತ್ತೂ ಆ ಅದು ನನ್ನ ತಲೆಯಲ್ಲಿದೆ. ನೀನೇನ್ ಅನ್ಕೊಂಡ್ಬಿಟ್ಟಿದ್ಯಾ, ಆ, ನೀನು ನೀವು ಎಂ ಎಂ ಎಲ್ ಆದ್ರೆ ನಂಗೆ ನಾನು ಶಾಲೆ ಮೇಷ್ಟ್ರು, ನಾನು ಹೇಳ್ದಂಗೆ ಕೇಳ್ಬೇಕು. ಅವತ್ತು ನನಗೆ ಭಯ ಶುರುವಾಗುತ್ತೆ. ಅಂದ್ರೆ ಆ ತರ ನಮ್ಗೆ ಯಾರಾದ್ರೂ ಒಬ್ರು ನಮ್ಮನ್ನ ಎದುರಿಸ್ಲಿಲ್ಲ, ಬೆದರಿಸ್ಲಿಲ್ಲ, ಇಲ್ಲ ಎಚ್ಚರಿಸ್ಲಿಲ್ಲ ಅಂತಂದ್ರೆ ನಾವು ಆಯ್ತಾ ಬೇರೆ ರೀತಿ ಶಾಸಕರ ಮಕ್ಕಳ ತರ ನಾನು ಆಗಿ, ನಾನು ಯಾವ್ದಾದ್ರು ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹೋಗಿ ಎಲ್ಲಾದ್ರೂ ಫಾರಿನಲ್ಲೋ ಇಲ್ಲ ಎಲ್ಲ ಒಂದ್ ಕಡೆ ಇದ್ದು ಆ, ಇದಾಗ್ತಿದ್ದೆ. ಇವತ್ತು ಒಂದು ನನ್ನ ಒಬ್ಬ ಶಿಕ್ಷಕರು ನನ್ನ ಎಚ್ಚರಿಸೋಕ್ಕೋಸ್ಕರ, ಅರ್ಥ ಆಯ್ತಾ, ನಾನು ದಾರಿ ತಪ್ಪಿದ್ದಕ್ಕೋಸ್ಕರ ಇವತ್ತು ನಿಮ್ಮ ಮುಂದೆ ಒಂದು ಶಾಸಕನಾಗಿ ನಿಂತಿದ್ದೆ. ಇದು ಒಂದು ಈ ಸರ್ಕಾರಿ ಶಾಲೆಗಳು ಸರ್ಕಾರಿ ಶಾಲೆಗಳು ಮೇಡಮ್ ಕೂಡ ಹೇಳ್ತಾ ಇದ್ರು, ಇವತ್ತಿಷ್ಟು ಧೈರ್ಯವಾಗಿ ನಾವು ಮಾತಾಡ್ಬೇಕಂತಂದ್ರೆ ಒಂದು ಸ್ವಚ್ಛ ಕನ್ನಡದಲ್ಲಿ ಒಂದು ಎಲ್ಲರ ಜೊತೆ ಎಲ್ಲಾ ವಿಷಯಗಳ ಬಗ್ಗೆ ಮಾತಾಡ್ಬೇಕಂದ್ರೆ ಅದು ಸರ್ಕಾರಿ ಶಾಲೆಗಳು ಓದಿದ್ರೆ ಮಾತ್ರ ಈ ಗುಣ ಬರ್ತದೆ. ಬಿಟ್ರೆ ನಾವು ಏನೋ ಹೇಳ್ಕೊಟ್ಟು ನಾವು ಟ್ಯೂಷನ್ಗೆ ಹೋಗ್ತೀವಿ, ಟ್ಯೂಷನ್ಗೆ ಹೋಗ್ತೀವಿ, ಆನ್ಲೈನ್ ಕಲ್ತೀವಿ ಅಂದ್ರೆ ಖಂಡಿತ ಬರೋದಿಲ್ಲ. ಅದಕ್ಕೋಸ್ಕರ ಇಂಥ ಹೆಚ್ಚಿನ ಕಾರ್ಯಾಗಾರಗಳಾಗಬೇಕು, ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಆಗ್ಬೇಕು. ಈಗ ನಾವು ನಾನು ನಮ್ಮ ಅಧ್ಯಕ್ಷರ ಜೊತೆ ನಾನು ಮತ್ತೆ ಸುಮಾರು ಆರು ತಿಂಗಳಿಂದ ಸುಮಾರು ಆರು ತಿಂಗಳಿಂದನೇ ನನಗಿಂತ ಹೆಚ್ಚಿನ ಉತ್ಸಾಹಕತೆ ನಮ್ಮ ಪತ್ನಿಗಿದೆ, ಡಾಕ್ಟರ್ ಪುಷ್ಪ ಅವರು ಕೂಡ. ನಾನು ಆರೋಗ್ಯದ ಬಗ್ಗೆ ಶಿಕ್ಷಣ ಬಗ್ಗೆ ಈಗಾಗಲೇ ಸುಮಾರು ಮೂವತ್ಮೂರು ಸ- ಪ್ರಾಥಮಿಕ ಆರೋಗ್ಯ ಉಪಕೇಂದ್ರಗಳು, ಐದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಎರಡು ಸಮುದಾಯ ಆರೋಗ್ಯ ಕೇಂದ್ರಗಳು ಮತ್ತು ತಾಲೂಕು ಆಸ್ಪತ್ರೆ, ಸುಮಾರು ಹದಿನೆಂಟು ಕೋಟಿ ವೆಚ್ಚದಲ್ಲಿ ಉನ್ನತೀಕರಣ ಕೆಲಸ ಆಗ್ತಾ ಇದೆ. ಅದನ್ನೆಲ್ಲ ಜವಾಬ್ದಾರಿ ಅವರೇ ವಹಿಸ್ಕೊಂಡಿದ್ದಾರೆ ಹಾಸ್ಪಿಟಲ್. ಅದೇ ರೀತಿ ಇದೇ ಶಿಕ್ಷಣ ವ್ಯವಸ್ಥೆ ಕೂಡ ಸ್ವಲ್ಪ ಏನಾದ್ರೂ ಸುಧಾರಣೆ ಬೇಕು, ನಮ್ಗೆ ಒಳ್ಳೆ ಸಲಹೆ ಬೇಕು, ಇದರ ಬಗ್ಗೆ ತಿಳುವಳಿಕೆ ಬೇಕಂತೇಳಿ ಸನ್ಮಾನ್ಯ ನಮ್ಮ ಶಿಕ್ಷಣ ತಜ್ಞರಾದಂತ ನಿರಂಜನ ಆರಾಧ್ಯವರನ್ನ ನಾನು ಅವತ್ತು ಭೇಟಿ ಮಾಡಕ್ಕಾಗ್ಲಿಲ್ಲ. ಆದ್ರೆ ನಮ್ಮ ಆ, ಪತ್ನಿ ಅವತ್ತು ಅವ್ರ ಜೊತೆ ಅಪಾಯಿಂಟ್ಮೆಂಟ್ ತಗೊಂಡ್ರು. ಅವರು ಪಾಪ ದೊಡ್ಡ ಗುಣ, ನಮ್ಮ ಶಾಸಕರ ಭವನಕ್ಕೆ ನಮ್ಮ ರೂಮ್ಗೆ ಬಂದ್ಬಿಟ್ಟು ಟೈಮ್ ಇರ್ಲಿಲ್ಲ, ಆದ್ರೆ ಇಲ್ಲ ನನ್ಗೆ ಬೇರೆ ಕಡೆ ಹೋಗ್ಲಿಕ್ಕಿದೆ, ನಾನೇ ಬಂದು ನಿಮ್ಮ ಹತ್ರ ಈ ಬೆಂಗಳೂರಲ್ಲಿ ಟ್ರಾಫಿಕ್ ಅಲ್ಲಿ ಅಲ್ಲಿ ಇಲ್ಲಿ ಸುತ್ತಬೇಡ ಅಂತೇಳಿ ನಮ್ಮ ರೂಮ್ಗೆ ಬಂದು ಒಂದು ಸುಮಾರು ಒಂದು ಎರಡು ಗಂಟೆ ಕಾಲ ನಮ್ಮ ಪತ್ನಿ ಜೊತೆ ಚರ್ಚೆ ಮಾಡಿ.